ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸರ್ಕಾರಕ್ಕೆ ಸಿಎಂಗೆ ಸೆಡ್ಡು ಹೊಡೆದ K S C A R C B case next ಲೆವೆಲ್ಗೆ ಹೋಗಬಹುದು ಅನ್ನುವ ಸುಳಿವು ಸಿಗ್ತಾ ಇದೆ. ಸಿದ್ದರಾಮಯ್ಯನವ್ರಿಗೆ ಟೆನ್ಷನ್ ಶುರುವಾಗ್ತಾ ಇದೆ. ಮ್ಯಾರಥಾನ್ ಮೀಟಿಂಗ್ ಶುರುವಾಗಿದೆ. ಡೆಲ್ಲಿಯಿಂದ ದಿಢೀರ್ ಬುಲಾವ್ ಬಂದಿದೆ ಸಿದ್ದರಾಮಯ್ಯನವ್ರಿಗೆ. ಮತ್ತೊಂದು ಕಡೆ ಸಸ್ಪೆನ್ಷನ್, ದಯಾನಂದ್ ಅವರು ಸೇರಿದಂತೆ ಹಿರಿಯ ಅಧಿಕಾರಿಗಳ I P S officer ಸಸ್ಪೆನ್ಷನ್ಗೆ ಸಂಬಂಧಪಟ್ಟಂತೆ ಕೂಡ ಈಗ ಶಾಕ್ ಎದುರಾಗಿದೆ ಮುಖ್ಯಮಂತ್ರಿಗಳಿಗೆ. ತಪ್ಪು ಮಾಡಿದ್ದಾರೆ, ಆಕ್ಷನ್ ತಗೊಂಡಿದ್ದೀವಿ ಅಂತ ಸಿದ್ದರಾಮಯ್ಯನವರು ಪೊಲೀಸ್ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಗುಡುಗಿದ್ರು. ನಮ್ಮದೇನು ತಪ್ಪಿಲ್ಲ, I A ಎಸ್ಗಳದ್ದು ತಪ್ಪಿಲ್ಲ ಅಂತ ಫುಲ್ ಸ್ಟಾಪ್ ಹಾಕಿ ಡಿಕ್ಲೇರ್ ಮಾಡಿಬಿಟ್ರು. ಆದ್ರೆ ಈಗ ಸಿದ್ದರಾಮಯ್ಯನವರ ವಿರುದ್ಧ ಸ್ಟೆಪ್ ತಗೊಳ್ತಿದೆ ಇಂಡಿಯನ್ ಪೊಲೀಸ್ ಫೌಂಡೇಶನ್ ಕೂಡ. ಮಹತ್ವ ಪಡ್ಕೊಳ್ತಾ ಇದೆ ಈ ಬೆಳವಣಿಗೆ. ಡೀಟೇಲ್ಸ್ ನಾನು ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಹಳಷ್ಟು ಪ್ರಮುಖ ವಿಚಾರಗಳು ತೆರೆದುಕೊಳ್ತಿದ್ದಾವೆ. ಆರ್ ಸಿ ಬಿ ಫ್ರಾಂಚೈಸಿಯನ್ನ ಬೈ ಮಾಡುವ ಆಸೆಯಲ್ಲಿದ್ರ ಬಿಗ್ ಲೀಡರ್ ಅನ್ನೋದೊಂದು ವಿಷಯ ತೆರೆದುಕೊಂಡಿದೆ. ಮತ್ತೊಂದು ಕಡೆ ಈಗ ಸಿದ್ದರಾಮಯ್ಯನವ್ರಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಿದೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಇಂಥದ್ದೊಂದು ಸುದ್ದಿ ಹರಿದಾಡ್ತಿದೆ. ಈಗ ಆರ್ ಸಿ ಬಿ ಫ್ರಾಂಚೈಸಿಯನ್ನ ಡಿ ಕೆ ಶಿವಕುಮಾರ್ ಅವರು ಖರೀದಿ ಮಾಡೋ ಹುಮ್ಮಸ್ಸಲ್ಲಿದ್ದಾರಾ? ಆ ಪ್ರಶ್ನೆ ಬಂದಿದೆ. ಈಗ ಯಾಕೆ ಸುಮ್ ಸುಮ್ಮನೆ ಬಂತ, ಏನೋ ಹಿಂಟ್ ಸಿಕ್ಕ ಬಂತ, ಮತ್ತೊಂದ ಗೊತ್ತಿಲ್ಲ. ಎಲ್ಲಾನು ಈ R C B final match ಗೆದ್ದಾದ್ಮೇಲೆ arrange ಮಾಡಿದ್ದ ಡಿ ಎನ್ ಎ ಕಂಪನಿಯಿಂದ ಹಿಡಿದು ಯಾರೋ ದೊಡ್ಡ ನಾಯಕನಿಗೊಬ್ಬರಿಗೆ ಲಿಂಕ್ ಇದೆ ಅನ್ನೋ ಸುದ್ದಿ ಬಂತು. ಮಾಜಿ ಮುಖ್ಯಮಂತ್ರಿಗಳ ಮೊಮ್ಮಕ್ಕಳು ಮತ್ತು ಸರ್ಕಾರ ಲೆವೆಲಲ್ಲಿ ಪ್ರಭಾವಿಗಳಾಗಿರೋರ ಸಂಬಂಧಪಟ್ಟದ್ದೇ ಈ ಕಂಪನಿ ಅಂತೆಲ್ಲ ಸುದ್ದಿ ಬಂತು ಒಂದು ಕಡೆ. ಈಗ ನೋಡಿದ್ರೆ ಆರ್ ಸಿ ಬಿ ಫ್ರಾಂಚೈಸಿ ಖರೀದಿಗೆ ಡಿ ಕೆ ಶಿವಕುಮಾರ್ ಅವರು ತಯಾರಿ ಮಾಡ್ಕೊಂಡಿದ್ರೆ, ಇದ್ರ ಭಾಗವಾಗಿ ಏರ್ಪೋರ್ಟ್ಗೆ ಹೋಗಿ ಕೊಹ್ಲಿ ಮೀಟ್ ಮಾಡಿ ಸ್ವಲ್ಪ ಜಾಸ್ತಿ ಇಮೇಜ್ ತಗೊಳ್ಳೋ ಪ್ರಯತ್ನ ಮಾಡಿದ್ದು ಇದಕ್ಕೇನಾ ಅಂತೆಲ್ಲ ಪ್ರಶ್ನೆಗಳು ಬಂದಿವೆ. ಈ ಪ್ರಶ್ನೆ ಸತೀಶ್ ಜಾರಕಿಹೊಳಿ ಅವರು ಮುಂದಿಟ್ಟರೆ, ಯಾಕೆ ಹೋದ್ರು ಎಚ್ ಎ ಎಲ್ಗೆ, ಯಾಕೆ ಹೋದ್ರು ಡಿ ಕೆ ಶಿವಕುಮಾರ್ ಅವರು ನಮಗೆ ಗೊತ್ತಿಲ್ಲ, ಬೆಂಗಳೂರು ಉಸ್ತುವಾರಿ ಅಂತ ಹೋಗಿರಬಹುದು, ಪ್ರಕರಣದಿಂದ ಪಕ್ಷದಲ್ಲಿ ಏನು ಅಂಥದ್ದೇನು ಬೆಳವಣಿಗೆ ಆಗಿಲ್ಲ ಅಂತ ಸಮಜಾಯಿಷಿ ಕೊಡ್ತಾ ಕೊಡ್ತಾನೆ ಅವ್ರು ಯಾಕೆ ಅಲ್ಲಿ ಹೋದ್ರು ಗೊತ್ತಿಲ್ಲ. ಸಿ ಎಮ್ ಆಟ ನೋಡೋರು ಅಷ್ಟೇ, ಡಿ ಸಿ ಎಂ ಆಡಬಹುದು ಅಂತಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಅವ್ರ ಮಾತಿನ ಅರ್ಥ ಏನು ಗೊತ್ತಿಲ್ಲ ನಮಗಂತೂ. ಆರ್ ಸಿ ಬಿ ಆ ಕೆಂಪು ಬಣ್ಣ ನೋಡಿದ್ರೇನೆ ಭಯ ಆಗ್ತಿದೆ, ಈಗ ಓಡೋ ಥರ ಆಗ್ತಿದೆ ಅಂತ ಹೇಳಿ ಮುಗಿಸಿದ್ದಾರೆ ಅಷ್ಟೇ. ಆದ್ರೆ ಈಗ ಆರ್ ಸಿ ಬಿ ಫ್ರಾಂಚೈಸಿ ಖರೀದಿ ಮಾಡೋ ವಿಚಾರ ಒಂದು ಗುಲ್ಲೆಬ್ಬಿಸಿದೆ ಒಂದು. ಎರಡನೆಯದಾಗಿ ನೋಡಿ, ಈಗ ಸದ್ಯ ಆರ್ ಸಿ ಬಿ ಮತ್ತು ಕೆ ಎಸ್ ಸಿ ಎ ಅವರು ಸೆಡ್ ಹೊಡೆದಿದ್ದಾರೆ ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯನವ್ರ ವಿರುದ್ಧ ಇಬ್ಬರು ಕೋರ್ಟ್ಗೆ ಹೋಗಿರೋದು ಒಂದ್ ಕಡೆ. ಇವತ್ತು ಆರ್ ಸಿ ಬಿ ಕೂಡ ನಮ್ಮ ವಿರುದ್ಧದ ಕ್ರಿಮಿನಲ್ ಕೇಸ್ ರದ್ದು ಮಾಡಬೇಕು ಮತ್ತು ಯಾವ ಕಾರಣಕ್ಕೆ, ಯಾಕಿಲ್ಲಿ ಸರ್ಕಾರದ ತಪ್ಪಾಗಿದೆ ಅಂತ ಹೈಕೋರ್ಟ್ಗೆ ಅರ್ಜಿ ಹಾಕೊಂಡು ಫೈಟ್ ಶುರು ಮಾಡಿದೆ. ಒಂದ್ ಕಡೆ ಕೆ ಎಸ್ ಸಿ, ಒಂದ್ ಕಡೆ ಆರ್ ಸಿ ಬಿ. ಏನಂತ ಗೊತ್ತಾ ಅವ್ರು ಹೇಳ್ತಿರೋದು? ನಮ್ಮ ಹತ್ರ ಸಪರೇಟ್ ಫೋರ್ಸ್ ಇದೆಯಾ ಕ್ರೌಡ್ ಕಂಟ್ರೋಲ್ಗೆ ಅಂತ? ನಮ್ಮ ಹತ್ರ ವಿಶೇಷ ಪಡೆ ಏನಾದರೂ ಇದೆಯಾ? ಕೆ ಎಸ್ ಸಿ ಎ ಮತ್ತು ಆರ್ ಸಿ ಬಿ ಹತ್ರ ವಿಶೇಷ ಪಡೆ ಇದೆಯಾ? ಪಂದ್ಯಾವಳಿಗಳಿದ್ದಾಗ ಅಥವಾ ಕ್ರೌಡ್ ಬಂದಾಗ, ಇಂಥ ಕಾರ್ಯಕ್ರಮಗಳಿದ್ದಾಗ ಕ್ರೌಡ್ ಕಂಟ್ರೋಲ್ ಮಾಡೋದಕ್ಕೆ ವಿಶೇಷ ಫೋರ್ಸು ನಮ್ಮ ಹತ್ರ ಇದೆಯಾ? ಇದ್ದಿದ್ರೆ ಕಂಟ್ರೋಲ್ ಮಾಡ್ಬೋದಿತ್ತು. ಸೊ ನಾವು ಯಾವುದ್ರ ಮೂಲಕ ಕಂಟ್ರೋಲ್ ಮಾಡಬೇಕು? ಆರ್ ಸಿ ಬಿ ಈ ಸಂಭ್ರಮಾಚರಣೆ ಆಯೋಜಿಸಿದ್ದು ಸರ್ಕಾರದ ನಿರ್ಧಾರ, ಸನ್ಮಾನ ಮಾಡಿದ್ದು C M, D C M ಮತ್ತು ರಾಜ್ಯಪಾಲರು. ಹಾಗಾದ ಮೇಲೆ ನಾವೇನು ಮಾಡಬೇಕಿತ್ತು ಇಲ್ಲಿ? ನಾವು B C C I set ಮಾಡಿರುವ ನಿಯಮಗಳನ್ನು ಪಾಲಿಸ್ಕೊಂಡು ನಡ್ಕೊಂಡು ಹೋಗ್ತೀವಿ. ಕರ್ನಾಟಕದಲ್ಲಿ ಕ್ರಿಕೆಟ್ ಅನ್ನ ನಾವು ಮ್ಯಾನೇಜ್ ಮಾಡ್ತೀವಿ, ಬಿಟ್ರೆ ನಮ್ಮ ಹತ್ರ ಕ್ರೌಡ್ ಕಂಟ್ರೋಲ್ಗೆ ಸಪರೇಟ್ ಫೋರ್ಸ್ ಇಲ್ಲ. ಸೊ ಇದು ಯಾರ ಹೊಣೆ, ಯಾರ ಜವಾಬ್ದಾರಿ? ಇದು ಸರ್ಕಾರದ್ದು. ಸರ್ಕಾರ ನಿಭಾಯಿಸಬೇಕಾಗಿದ್ದು. ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳೋಕೆ ನಮ್ಮನ್ನ ಬಲಿಪಶು ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ನೀವೇ ಮಧ್ಯಪ್ರವೇಶಿಸಬೇಕು, ನ್ಯಾಯ ಕೊಡಬೇಕು ಅಂತ ಈಗ ಕೋರ್ಟ್ ಮೊರೆ ಹೋಗಿದ್ದು. ಇಲ್ಲಿ ತಪ್ಪಾಗಿರೋದೇ ಸರ್ಕಾರದಿಂದ, ಅದರಲ್ಲೂ ಸಿ ಎಂ ಇಂದ ಅನ್ನೋ ರೀತಿಯಲ್ಲಿ ಇವ್ರಿಗೆ ಮುಗಿಬಿದ್ದಿದ್ದಾರೆ. ಸನ್ಮಾನ ಮಾಡಿದ್ಯಾರ್ರಿ ನೀವು ಅಂತ. ಹಾಗಾಗಿ ಈಗ ಮತ್ತೊಂದು ಮಹತ್ವದ ತಿರುವು ಪಡ್ಕೊಳ್ತಿದೆ. ಕೋರ್ಟಲ್ಲಿದೆ ಕೇಸು. ಇವರು ಡಿಕ್ಲೇರ್ ಮಾಡಿ ನಮ್ದೇನು ತಪ್ಪಿಲ್ಲ ರೀ, ನಮ್ದು ಯಾಕ್ರಿ ತಪ್ಪಾಗತ್ತೆ, ದಯಾನಂದ್ ಅವ್ರು ಕಾಲ್ ಮಾಡಿ ನನ್ಗೆ ಹೇಳಿಲ್ಲ, ಅದಕ್ಕೆ ಸಸ್ಪೆಂಡ್ ಸಸ್ಪೆಂಡ್ ಮಾಡಿದ್ವಿ, ಅವರದ್ದು ತಪ್ಪು ಇವರದ್ದು ಸರ್ಕಾರದ್ದೇನೂ ತಪ್ಪಿಲ್ಲ ಅಂತ ಹೇಳಿ ಮುಗಿಸ್ಬಿಟ್ರಲ್ಲ, ಮುಗಿದು ಹೋಯ್ತಾ? ಹಂಗಾದ್ರೆ ಕೇಸು ಒಂದೆರಡು ಬಿದ್ದಿಲ್ಲ ಇಲ್ಲಿ. R C B, K S C A, P I L, suo motu high court case ಹಾಕೊಂಡಿರೋದು back to back ಇವೆ ಈಗ, ಒಂದಾದ ಮೇಲೆ ಒಂದು. ಹಾಗಾಗಿ ಕಾನೂನು ಹೋರಾಟದ ಮೂಲಕ ಇಲ್ಲಿ ಸರ್ಕಾರದ್ದೇ ತೀರ್ಮಾನ ಅನ್ನೋದನ್ನ ಸಾಬೀತು ಮಾಡೋಕೆ ಹೊರಟಿರೋರ್ಗೆ ಸಾಕ್ಷಿಗಳು ಕೂಡ ಸಿಗ್ತಿವೆ ಈಗ. ನೋಡಿ, ಅಲ್ಲಿ ಭದ್ರತಾ ಮಂಡಳಿಯ ಡಿ ಸಿ ಪಿ ಬರೆದ ಲೆಟರ್ ಕೂಡ ವೈರಲ್ ಆಯ್ತಲ್ವ. ಈಗ ಆ ಲೆಟರ್ ಆಧಾರದಲ್ಲಿ ಪೊಲೀಸರು ಇಳಿದಿದ್ದಾರೆ ಅಖಾಡಕ್ಕೆ. ಇಂಡಿಯನ್ ಪೊಲೀಸ್ ಫೌಂಡೇಶನ್ ಈಗ ಅಖಾಡಕ್ಕೆ ಧುಮುಕಿದೆ, ಸರ್ಕಾರಕ್ಕೆ ಪತ್ರನೂ ಬರೆದಿದೆ. ನೀವು ಯಾಕೆ ಇವ್ರ ಮೇಲೆ I P ಎಸ್ಗಳ ಮೇಲೆ ಕ್ರಮ ಕೈಗೊಂಡ್ರಿ, ಹೆಂಗೆ ಕೈಗೊಂಡ್ರಿ? ಬರೆದಿರುವಂಥ ಅಂಶಗಳನ್ನೇ ಉಲ್ಲೇಖ ಮಾಡಿ ಮಾಡಿ ಹೈಲೈಟ್ ಮಾಡಿ ಸರ್ಕಾರಕ್ಕೆ ಈಗ ಇಂಡಿಯನ್ ಪೊಲೀಸ್ ಫೌಂಡೇಶನ್ ಮತ್ತು ನಿವೃತ್ತ ಅಧಿಕಾರಿಗಳೆಲ್ಲ ಸೇರಿಕೊಂಡು ಚಾಟಿ ಬೀಸ್ತಾ ಇದ್ದಾರೆ. ಸ್ಪಷ್ಟವಾಗಿ ದೇಶ ಮತ್ತು ವಿದೇಶದ ಕ್ರಿಕೆಟ್ ಅಭಿಮಾನಿಗಳು ಬರುವಂಥ ಎಚ್ಚರಿಕೆಯನ್ನ ಪೊಲೀಸರು ಕೊಟ್ಟಿದ್ರು. ಎಂಟನೆಯ ತಾರೀಕು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅನ್ನುವಂಥ ರಿಕ್ವೆಸ್ಟ್ ಅನ್ನ ಪೊಲೀಸರು ಇಟ್ಟಿದ್ರು. ಎಷ್ಟು ಕ್ರೌಡ್ ಬರಬಹುದು ಮತ್ತು ಏನೇನು ತಯಾರಿ ಮಾಡ್ಕೊಳ್ಬೇಕಾಗತ್ತೆ ಅನ್ನುವಂಥ ಎಲ್ಲ ಮುನ್ನೆಚ್ಚರಿಕೆಗಳನ್ನು ಕೊಟ್ಟ ಮೇಲೆ ನೀವು ಎರಡೆರಡು ಕರ ಕಡೆ ಕಾರ್ಯಕ್ರಮವನ್ನು ಹೆಂಗೆ ಮಾಡಿದ್ರಿ?
ಎರಡೆರಡು ಕಡೆ ಕಾರ್ಯಕ್ರಮ ಜಸ್ಟ್ ಒಂದೊಂದೂವರೆ ಕಿಲೋಮೀಟರ್ ದೂರದಲ್ಲಿ ಆಯೋಜಿಸಿ ಪೊಲೀಸರು ಎಕ್ಸಾಸ್ಟ್ ಆಗೋ ರೀತಿ ಅಲ್ಲಿ ಓಡೋದ ಇಲ್ಲಿ ಓಡೋದ ಅಂತ, ಹಂಗೂ ಅವರು ಆಗಲ್ಲ ಅಂತ ಹೇಳಿದ ಮೇಲೂ ನೀವು ಕಾರ್ಯಕ್ರಮ ಮಾಡಿದ್ರು ಅವರು ಪಾಪ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿದ್ದಾರೆ. ಆದರೆ ಈಗ ಅವರನ್ನ ಬಲಿ ಕೊಡ್ತಿರೋದು ಎಷ್ಟು ಸರಿ, ಅವರನ್ನು ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅಂತ ಇಂಡಿಯನ್ ಪೊಲೀಸ್ ಫೌಂಡೇಶನ್ ಸಿದ್ದರಾಮಯ್ಯನವರ ವಿರುದ್ಧ ಮುಗಿಬೀಳ್ತಿದೆ, ಲೆಟರ್ ಬರೆದಿದೆ. ನಾಳೆ ಕಾನೂನು ಹೋರಾಟಕ್ಕೆ ಮುಂದೆ ಹೋಗೋಕ್ಕೂ ಕೂಡ ತಯಾರಿ ಶುರುವಾಗಿದೆ. ಅಂದ್ರೆ ಸಿ ಎ ಟಿ ರಾಜ್ಯ ಸರ್ಕಾರದ ಈ ನಿರ್ಧಾರದ ವಿರುದ್ಧ ಕೇಂದ್ರ ಆಡಳಿತಾತ್ಮಕ ನ್ಯಾಯ ಮಂಡಳಿಗೆ ಅರ್ಜಿ ಹಾಕೊಂಡಿದ್ದಾರೆ. ಹಿಂದೆ ಅಲೋಕ್ ಕುಮಾರ್ ಅವರೆಲ್ಲ ಹೋಗಿದ್ರು, ಅವ್ರಿಗೊಂದು ಹಂತಕ್ಕೆ ಅವ್ರ ವಿರುದ್ಧದ ಆಕ್ಷನ್ಗೆಲ್ಲ ಸ್ಟೇ ಆಗಿತ್ತು, ಈ ರೀತಿ ಎಲ್ಲ ಇತ್ತಲ್ಲ. ಸೊ ಅದೇ ರೀತಿ ಚರ್ಚೆ ಮೊನ್ನೆಯಿಂದ ಆಗ್ತಿತ್ತು, ಇವ್ರು ಗ್ಯಾರಂಟಿ ಸಿ ಎ ಟಿಗೆ ಹೋಗ್ತಾರೆ ಈಗ ಅಂತ. ಅದೇ ರೀತಿಯಲ್ಲಿ ಇವತ್ತು ಸಸ್ಪೆಂಡ್ ಆಗಿರೋರಲ್ಲಿ ಒಬ್ರು ವಿಕಾಸ್ ಕುಮಾರ್ ಅವರು ಸಿ ಎ ಟಿ ಮೊರೆ ಹೋಗಿದ್ದಾರೆ. ಎಲ್ಲ ಕಡೆಯಿಂದನೂ ಕೂಡ ಪೊಲೀಸ್ ಅಧಿಕಾರಿಗಳದ್ದು ಹೆಂಗ್ ತಪ್ಪಾಯ್ತು ಅನ್ನುವ ಪ್ರಶ್ನೆ ಕ್ಲಿಯರ್ ಆಗಿ ಈಗಾಗಲೇ ಬಿಜೆಪಿ ಸೆಂಟ್ರಲ್ ಮಿನಿಸ್ಟರ್ಸ್ ಎಲ್ಲ ವಾಗ್ದಾಳಿ ನಡೆಸ್ತಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ನೇರವಾಗಿ ಫೋನ್ ಮಾಡೇ ಹೇಳಿದ್ದಾರೆ ದಯಾನಂದ್ ಅವರು, ಇದ ಕಷ್ಟ ಕಷ್ಟ ಇದು ಅನ್ನೋದನ್ನು ತಿಳಿಸಿದ್ದಾರೆ. ಗೃಹ ಸಚಿವರಿಗೆ ಮೆಸೇಜ್ ಮಾಡಿದ್ದಾರೆ, ರಾತ್ರಿ ಇಡೀ ಕೆಲಸ ಮಾಡಿದ್ದೀವಿ, ಬೆಳಗ್ಗೆ ಬರೋಕ್ಕಾಗಲ್ಲ ಅಂತ, ಬ್ರೀಫಿಂಗ್ ಕೂಡ ಬರಲ್ಲ ಅಂತ ಮೆಸೇಜ್ ಹಾಕಿದ್ದಂಥ ದಯಾನಂದ್ ಅವ್ರಿಗೆ ಆಘಾತ ಕಾದಿತ್ತು. ಯಾಕಂದ್ರೆ ವಿಧಾನಸೌಧ ಮೆಟ್ಟಲುಗಳ ಕಾರ್ಯಕ್ರಮಕ್ಕೆ ಪೆಂಡಾಲ್ ಹಾಕಕ್ ಶುರು ಮಾಡಿಬಿಟ್ಟಿದ್ರು ಅನ್ನೋದೆಲ್ಲ ವಿಷಯ ಈಗ ಸೆಂಟ್ರಲ್ ಮಿನಿಸ್ಟರ್ಗಳು ಎತ್ಕೊಂಡಿದ್ದಾರೆ. ಒಂದು I P S officer suspension ಅನ್ನ ಸೆಂಟ್ರಲ್ ಗವರ್ಮೆಂಟ್ ಕಮಿಟಿ ಅಪ್ರೂವ್ ಮಾಡಬೇಕು ಮೂವತ್ತು ದಿನಗಳ ಒಳಗಾಗಿ. ಅಲ್ಲಿ ಆಘಾತ ಎದುರಾಗಬಹುದು. ಇಲ್ಲ ಕೋರ್ಟ್ನಲ್ಲಿ ಕೂಡ ಈಗ ತೀವ್ರ ಸ್ವರೂಪದ ಹೋರಾಟ ಮಾಡೋದಿಕ್ಕೆ ಎಲ್ಲ ಬಗೆಯ ಸಾಕ್ಷಿಗಳ ಸಮೇತ ಸರ್ಕಾರದ ವಿರುದ್ಧ ಶುರುವಾಗಿದೆ. ಅಖಾಡಕ್ಕೆ ಧುಮುಕಿದ್ದಾರೆ ಹಲವರು. ಸೊ ಸಿದ್ದರಾಮಯ್ಯನವರು ಇದಿಲ್ಲಿಗೆ ಹೋಗುತ್ತೆ ಅಂತ ಊಹಿಸಿರಲಿಲ್ವಾ? ಈಗ ದಿಢೀರಂತ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗೋದಕ್ಕೆ ಡೆಲ್ಲಿಯಿಂದ ಬುಲಾವ್ ಬಂದಿದೆ. ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋದವರು ವಾಪಸ್ ಬಂದು ನಾಳೆ ಮತ್ತೆ ಬೆಳಗ್ಗೆ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೂ ಕೂಡ ಕರೆಸ್ಕೊಳ್ತಾ ಇದ್ದಾರೆ. ಈಗ ಇದು ನ್ಯಾಷನಲ್ ಲೆವೆಲ್ ಅಲ್ಲಿ ದೊಡ್ಡ ಸುದ್ದಿ ಆಗ್ತಿದೆ, ಬಲಿಪಶು ಮಾಡಿದ್ರು ದಯಾನಂದ್ ಅವ್ರನ್ನ ಅಂತ. ಮತ್ತು ಆ ಒಂದು ಲೆಟರ್ ಈಗ ಕುತ್ತಿಗೆಗೆ ಬಂದಿದೆ ಸಿದ್ದರಾಮಯ್ಯನವ್ರಿಗೆ, ಡಿ ಸಿ ಪಿ ಲೆಟರು. ಯಾರೇ ಹೇಳಿದ್ರು ನಿಮ್ಗೆ, ಯಾರೇ ಹೇಳಿದ್ರು ನಿಮ್ಗೆ ಅಂತ ಕೇಳ್ತಾ ಇದ್ರಲ್ವಾ, ನಿಮ್ಗೇನು ಅವ್ರು ಬಂದು ಹೇಳಿದ್ರ, ಇವ್ರು ಬಂದು ಹೇಳಿದ್ರ, ಪೊಲೀಸರು ಬಂದು ಹೇಳಿದ್ರ? ಸರಿ, ಡಿ ಸಿ ಪಿ ಲೆಟರಲ್ಲಿ ಇರೋದೇನು? ಯಾಕದು ಡಿ ಪಿ ಆರ್ ಬಂದಂಥ ಲೆಟರು ಯಾರ ಗಮನಕ್ಕೂ ಬಂದಿರಲಿಲ್ಲ? ಸರಿ, ಇಷ್ಟೆಲ್ಲ ಆದಮೇಲೆ ಅವ್ರು ಸಿ ಎಂ ಗಮನಕ್ಕೆ ಬಂದೇ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ನಿಮ್ಮ ಗಮನಕ್ಕೆ ತರದಂಥ I A S ಅಧಿಕಾರಿಗಳನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಗೋವಿಂದ ರಾಜು ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರಿ? ತಪ್ಪಾಗಿದ್ರೆ, ಅಕಸ್ಮಾತ್ ತಪ್ಪಾಗಿ ಸಸ್ಪೆಂಡ್ ಅಂದ್ರೆ ಸಸ್ಪೆಂಡ್ ಅಂದ್ರೆ ಅವರನ್ನ ವೃತ್ತಿಯಿಂದ ಕೈ ಬಿಡ್ಲಾಗಿದೆಯಲ್ಲ, ಅವ್ರ ಹುದ್ದೆಯಿಂದ, ಅವರನ್ನ ಯಾಕೆ ಕೈ ಬಿಟ್ರಿ? ಕೈ ಬಿಟ್ಟಿದ್ದು ತಪ್ಪಾಗಿದೆ ಅನ್ನೋ ಕಾರಣಕ್ಕಾದ್ರೆ ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಇಲ್ಲ? ಈ ತರ ಕೋರ್ಟಲ್ಲಿ ಹಲವು ವಿಚಾರಗಳು ಈಗ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ, ಡಿ ಸಿ ಎಂಗೆ ಕುತ್ತಿಗೆಗೆ ಬರಬಹುದು. ಎಲ್ಲಕ್ಕಿಂತ ಪ್ರಮುಖವಾಗಿ ಡಿ ಸಿ ಎಂ ಒತ್ತಡನೇ ಇದ್ದಿದ್ದು, ಅದಕ್ಕೆ ಅವ್ರಿಗೆ ಪೈಪೋಟಿ ಕೊಡೋಕೆ ಸಿ ಎಂ ಬೇರೆ ರೀತಿಯಲ್ಲಿ ವೇಗ ಜಾಸ್ತಿ ಮಾಡಿದ್ರು ಕಾರ್ಯಕ್ರಮದ್ದು ಅಂತ ಈಗ ಕೇಳಿ ಬರ್ತಿರೋ ಆರೋಪ. ಇದೆಲ್ಲದಕ್ಕೆ ಕಾರಣ ಆರ್ ಸಿ ಬಿ ಫ್ರಾಂಚೈಸಿ ಖರೀದಿ ಮಾಡುವಂಥ ಒಂದು ಪ್ಲಾನಾ ಅನ್ನುವಂಥ ಹೊಸ ಆಯಾಮ ತೆರೆದುಕೊಳ್ತಿದೆ ಈಗ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.